ಹರೇ ಶ್ರೀನಿವಾಸ. ಕೋರಿ ಕರೆವೆ ಗುರು ಶ್ರೀ ರಾಘವೇಂದ್ರನೆ ಬಾರೋ ಮಹಾಪ್ರಭುವೇ. ಕೋರಿ ಕರುವೆ ಗುರು ಶ್ರೀ ರಾಘವೇಂದ್ರನೆ ಬಾರೋ ಮಹಾಪ್ರಭುವೇ. ಬಾರಯ್ಯ ಬಾಬಾ ಬಾರೋ ಮಹಾಪ್ರಭುವೇ. ಚಾರು ಚರಣ ಯುಗ್ಮ ಸಾರಿ ನಮಿಪೆ ಬೇಗ, ಚಾರು ಚರಣ ಯುಗ್ಮ ಸಾರಿ ನಮಿಪೆ ಬೇಗ, ಬಾರೋ ಹೃದಯ ಸುಖ ಸಾರ ರೂಪವ ತೋರು. ಕೋರಿ ಕರಿವೆ ಗುರು ಶ್ರೀ ರಾಘವೇಂದ್ರನೆ ಬಾರೋ ಮಹಾಪ್ರಭುವೇ. ಬಾರಯ್ಯ ಬಾಬಾ ಬಾರೋ ಮಹಾಪ್ರಭುವೇ. ಎಲ್ಲಿ ನೋಡಲು ಹರಿಯಲ್ಲೇ ಕಾಣುವನೆಂದು ಕ್ಷುಲ್ಲ ಕಂಬವ ನೋಡೆದು, ಎಲ್ಲಿ ನೋಡಲು ಹರಿಯಲ್ಲೇ ಕಾಣುವನೆಂದು ಕ್ಷುಲ್ಲ ಕಂಬವ ನೋಡೆದು, ನಿಲ್ಲದೆ ನರಹರಿ ಚೆಲ್ವಿಕೆ ತೋರಿದ, ನಿಲ್ಲದೆ ನರಹರಿ ಚೆಲ್ವಿಕೆ ತೋರಿದ, ಪುಲ್ಲಲೋಚನ ಶಿಶು ಪ್ರಹ್ಲಾದನಾಗಿ ಬಾರೋ. ಕೋರಿ ಕರೆವೆ ಗುರು ಶ್ರೀ ರಾಘವೇಂದ್ರನೆ ಬಾರೋ ಮಹಾಪ್ರಭುವೇ. ಬಾರಯ್ಯ ಬಾಬಾ ಬಾರೋ ಮಹಾಪ್ರಭುವೇ. ದೋಷವ ಕಳೆದು ಸಿಂಹಾಸನವೇರಿದ ದಾಸ ಕುಲವ ಪೊರೆದ, ದೋಷವ ಕಳೆದು ಸಿಂಹಾಸನವೇರಿದ ದಾಸ ಕುಲವ ಪೊರೆದ, ಶ್ರೀಶ ನರ್ಚಕನಾಗಿ ಪೋಷಿಸಿ ಹರಿಮತ, ಶ್ರೀಶ ನರ್ಚಕನಾಗಿ ಪೋಷಿಸಿ ಹರಿಮತ, ವ್ಯಾಸತ್ರಯ ಗೈದ ವೇಷ ಕಳೆದು ಬರೋ. ಕೋರಿ ಕರುವೆ ಗುರು ಶ್ರೀ ರಾಘವೇಂದ್ರನೇ ಬರೋ, ಬಾರಯ್ಯ ಬಾಬಾ ಮಹಾಪ್ರಭುವೇ. ಮೂಜಗಮಾನಿತ ತೇಜೋ ವಿರಾಜಿತ ಮಾಸಾದ ಮಹಿಮ, ಮೂಜಗಮಾನಿತ ತೇಜೋ ವಿರಾಜಿತ ಮಾಸಾದ ಮಹಾಮಹಿಮ, ಓಜಿಗೊಳಿಸಿ ಮತ ರಾಜೀವ ಬೋಧದಿ, ಓಜೆಗೊಳಿಸಿ ಮತ ರಾಜೀವ ಬೋಧದಿ, ಪೂಜೆಗೊಂಬುವ ಗುರು ರಾಜ ರೂಪದಿ ಬರೋ. ಕೋರಿ ಕರುವೆ ಗುರು ಶ್ರೀ ರಾಘವೇಂದ್ರನೇ ಬರೋ ಮಹಾಪ್ರಭುವೇ. ಬಾರಯ್ಯ ಬಾಬಾ ಬಾರೋ ಮಹಾಪ್ರಭುವೇ. ಮಂತ್ರ ಸದನೊಳು ಸಂತ ಸುಜನರಿಗೆ ಸಂತೋಷ ಸಿರಿಗಲೆಯಲೆಂದು, ಮಂತ್ರ ಸದನದೊಳು ಸಂತ ಸುಜನರಿಗೆ ಸಂತೋಷ ಸಿರಿಗಲೆಯಲೆಂದು, ಕಂತು ಪಿತನ ಪದ ಸಂತತ ಸೇವಿಪ ಕಂತು ಪಿತನ ಪದ ಸಂತತ ಸೇವಿಪ ಶಾಂತ ಮೂರುತಿಯನ್ನ ಅಂತರಂಗದಿ ಬಾರೋ ಕೋರಿ ಕರುವೆ ಗುರು ಶ್ರೀ ರಾಘವೇಂದ್ರನೇ ಬಾರೋ ಮಹಾಪ್ರಭುವೇ ಬಾರಯ್ಯ ಬಾಬಾ ಬಾರೋ ಮಹಾಪ್ರಭುವೇ. ಈ ಸಮಯದಿ ನನ್ನಾಸೆ ನಿನ್ನೊಳು ಬಲು ಸೂಸಿ ಹರಿಯುತ್ತಿಹುದು. ಈ ಸಮಯದಿ ನನ್ನಾಸೆ ನಿನ್ನೊಳು ಬಲು ಸೂಸಿ ಹರಿಯುತ್ತಿಹುದು. ಕುಸಿಗೆ ಜನನಿ ನಿರಾಸೆಗೊಳಿಸದಲೆ ಕುಸಿಗೆ ಜನನಿ ನಿರಾಸೆಗೊಳಿಸದಲೆ ದೋಷ ತಳೆದು ವಿಠಲೇಶ ಹೃದಯದಿ ಬಾರು ಕೋರಿ ಕರೆವೆ ಗುರು ಶ್ರೀ ರಾಘವೇಂದ್ರನೇ ಬಾರು ಮಹಾಪ್ರಭುವೇ ಬಾರಯ್ಯ ಬಾಬಾ ಮಹಾಪ್ರಭುವೇ. ಚಾರು ಚರಣಯುಗ್ಮ ಸಾರಿ ನಮಿಪೆ ಬೇಗ ಚಾರು ಚರಣಯುಗ್ಮ ಸಾರಿ ನಮಿಪೆ ಬೇಗ ಬಾರೋ ಹೃದಯ ಸುಖ ಸಾರ ರೂಪವ ತೋರು ಕೋರಿ ಕರುವೆ ಗುರು ಶ್ರೀ ರಾಘವೇಂದ್ರನೇ ಬಾರೋ ಮಹಾಪ್ರಭುವೇ ಬಾರಯ್ಯ ಬಾಬಾ ಬಾರೋ ಮಹಾಪ್ರಭುವೇ. ಹರೇ ಶ್ರೀನಿವಾಸ.